ಬಿಟ್ಟು ನಮ್ಮಲ್ಲಿ 2 ತಾಲೂಕು ಬರುತ್ತೆ. ಸಾಕಷ್ಟು ಮಕ್ಕಳು SC ST ಜನ ಮತ್ತು ಹಿಂದುಳಿದ ವರ್ಗದ ಭಾಳ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ, ನಮ್ಮ ನಿವೇಶನದ ಲಭ್ಯತೆ ಇರೋದ್ರಿಂದ, ಇಲ್ಲ ಅದೇ ಬಿಲ್ಡಿಂಗಲ್ಲಿ ಹೆಚ್ಚಿಗೆ ಮೇಲ್ಕಟ್ಟಲಿಕ್ಕಾದ್ರು ಕೂಡ ಇಲ್ಲ ಹೊಸದಾದ್ರು ಕೂಡ ನಿವೇಶನ ಇದೆ, ಆ ಹೆಚ್ಚಿನ ವಸತಿ ಯೋಜನೆಗಳನ್ನು ಕೊಡಬೇಕು ಅಂತ ಪದವಿ ಪೂರ್ವ ಮತ್ತು ಮೆಟ್ರಿಕ್ ಶಾಲೆ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಅಲ್ಲಿ ನಾವು ನ್ಯಾಮತಿ ಮತ್ತು ಹೊನ್ನಳ್ಳಿಯಲ್ಲಿ ಏನು ನಮ್ಮದು ಸ್ಟ್ರೆಂತ್ ಇದೆ, ಆ ಸ್ಟ್ರೆಂತ್ಗೆ ಈಕ್ವಲ್ ಆಗಿ ಅರ್ಜಿಗಳು ಬಂದಿದ್ದಾವೆ. ಮೆಟ್ರಿಕ್ ಪೂರ್ವದೊಳಗೆ ಮಾತ್ರ 454 ನಮ್ಮ ಮಂಜೂರಾತಿ ಸಂಖ್ಯೆ ಇದೆ. ಅಲ್ಲಿ ನಮಗೆ 445 ಅರ್ಜಿಗಳು ಬಂದಿವೆ. ಅಂದರೆ 7 ಎಕ್ಸ್ಟ್ರಾ ಬಂದಿದೆ ನಮ್ಮಲ್ಲಿ. ಅದನ್ನು 7ನ್ನು ನಾವು ವಿದ್ಯಾಸಿರಿ ಯೋಜನೆಯಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಮೆಟ್ರಿಕ್ ನಂತರದ ವಿಚಾರದೊಳಗೆ ನ್ಯಾಮತಿಯಲ್ಲಿ ಮಾತ್ರ ಕಂಪ್ಲೀಟು 190 ಮಂಜೂರಾತಿ ಸಂಖ್ಯೆ ಇದೆ, 190 ಅರ್ಜಿಗಳು ಬಂದಿದ್ದಾವೆ. ಹೀಗಾಗಿ ನಮ್ಮಲ್ಲಿ ಅವರ ಹೊನ್ನಳ್ಳಿ ಮತ್ತು ನ್ಯಾಮತಿ ತಾಲೂಕಿನೊಳಗೆ ಯಾವುದೇ ಬೇಡಿಕೆಗಳು ಕಮ್ಮಿ ಇದ್ದಾವೆ. ಬಟ್ ಅಕಸ್ಮಾತ್ ಅವ್ರ ಬೇಡಿಕೆಗಳು ಬಂದರೆ ನಿಶ್ಚಿತವಾಗಲೂ ಅಲ್ಲಿ ಸಂಖ್ಯಾ ಬಲವನ್ನು ಹೆಚ್ಚು ಮಾಡಿಕೊಡುವಂಥ ಕೆಲಸವನ್ನು ಮುಂದಿನ ದಿನದಲ್ಲಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷ.